ಏ ಎರಡನೇ ತಿಂಗಳಿಗೆ ಹೆಪ್ಪಂಗಾದಿತ್ತು ವೀರ್ಯ, ತೃತೀಯ ಮಾಸಕ್ಕಾದಿತ್ತು ಶಿರವ. ಹುಡುಗಿ ತೃತೀಯ ಮಾಸಕ್ಕಾದಿತ್ತು ಶಿರವ. ನಾಲ್ಕನೇ ತಿಂಗಳಿಗೆ ಕೈ ಕಾಲ ಕಣ್ಣ ಮೂಗ ಪೆಂಡ ಬೆಳೆಯೋದಕ್ಕಾಯ್ತು. ಏ ನಾಲ್ಕನೇ ತಿಂಗಳಿಗೆ ಕೈ ಕಾಲ ಕಣ್ಣ ಮೂಗ ಶರೀರ ಬೆಳೆಯುವುದಕ್ಕಾಯ್ತು ಸುರುವ. ಐದನೇ ತಿಂಗಳಿಗೆ ಪಂಚಭೂತ ಕಾಯ ಚರ್ಮ ಬಂದಾದ ಶ್ರೇಷ್ಠಿಗೆ ತಿಳುವ.
ಹೀಗೆ ತೇಳವ
ಹುಡುಗಿ ಚರ್ಮ ಬಂದಾದ ಸೃಷ್ಟಿಗೆ ತಿಳುವ.
ಹೀಗೆ ತೇಳುವ
ಸಪ್ತಧಾತು ಸಪ್ತಮ ಮಾಸಕ ರೋಮ ಉಗುರ ಕಳೆ ಶುದ್ಧ ಹರವ. ಸಪ್ತಧಾತು ಸಪ್ತಮ ಮಾಸಕ ರೋಮ ಉಗುರ ಕಳೆ ಶುದ್ಧ ಹರವ. ಅಸ್ಥಿಗೆ ಅಸ್ಥಿ ಕಲಿತು ಮತ್ತಿಷ್ಟು ಶಕ್ತಿ ಬಂತು.
ಹೌದು ಹೌದು.
ಎಲ್ಲಿ ಎಂಟನೇ ತಿಂಗಳಿಗೆ ಅಷ್ಟಾಂಗ
ವಾ ವಾ.
ಹವದೋ ಎಂಟನೇ ತಿಂಗಳಿಗೆ ಅಷ್ಟಾಂಗ. ನವಮಾಸ ದಾಟಿ ನವ ದಿವಸ ಆದ ಮ್ಯಾಲ ದಬ್ಬಿ ಹಾಕುವುದಕ್ಕ ನಿಂತ ಸಾಂಬ ಶಿವ. ಇಲ್ಲಿ ಒಂದು ಮಾತು ಕೇಳೋದು ಹೆಣ್ಮಕ್ಳಿಗೆ, ಒಂಬತ್ತು ತಿಂಗಳ ಒಂಬತ್ತು ದಿವಸ ತನಕ ಈಕೆ ಏನ್ ಮಾಡ್ಯಾಳ?
ಏನ್ ಕೇಳ್ಬೇಕಾಗದ್ರಿ?
ಹೊಟ್ಯಾಗಿ ಇಟ್ಕೊಂಡಳ ಖುಷಿಗೆ.
ಹೌದ್ ಹೌದು.
ಒಂಬತ್ತು ತಿಂಗಳ ತನಕ ಮಾತ್ರ ಹೊಟ್ಯಾಗಿ ಬೆಳೆದದ.
ಹೌದಲ್ರಿ, ಬೆಳೆದು
ಹೊರಗೆ ಬಂದ ಬಳಕ ಈಕಿ ಮಲಿ ಕುಡಿಸ್ಯಾಳ.
ಏ ಕುಡ್ಸಾಳಲ್ರಿ.
ಹೊಟ್ಯಾಗಿದ್ದಾಗ ಯಾವ ಮನೇಲಿ ಹಾಲು ಕುಡಿಸ್ಯಾಳ?
ಹೌದ್ ಹೌದಲ್ರಿ.
ಹೊರಗೆ ಬಂದ ಬಳಕ ಹಾಲು ಕುಡಿಸ್ಯಾಳ, ಬರೋಬರಿ ಆಯ್ತು.
ಹೌದ್.
ಎಂಟನೇ ತಿಂಗಳದೊಳಗ ಏನ್ ಕೇಳ್ಬೇಕಾಗ್ಯದ?
ಏನ್ ಕೇಳ್ಬೇಕಾಗ್ಯದ್ರಿ?
ಎಂಟನೇ ತಿಂಗಳದಾಗ ಹುಟ್ಟಿರುವಂತ ಕೂಸು ಬದುಕಂಗಿಲ್ಲ.
ಹೌದ್ ಹೌದು.
ಒಂಬತ್ತನೇ ತಿಂಗಳದಾಗ ಹುಟ್ಟಿರುವಂತ ಕೂಸು ಬದುಕ್ತದ.
ಹೌದು.
ಈ ಕಡೆ ಏಳರಾಗ ಹುಟ್ಟಿರುವಂತ ಕೂಸು ಬದುಕ್ತದ. ಈ ನಡಬರ್ಕ್ ಒಂದು ತಿಂಗಳು ಹೆಚ್ಚಾಗಿರ್ತದ, ಏಳಕ್ಕಿಂತ ಒಂದು ತಿಂಗಳ.
ಹೌದಲ್ರಿ.
ಆ ಕೂಸು ಯಾಕೆ ಬದುಕಂಗಿಲ್ಲ? ಅದು ಏನು ಕಾರಣಕ್ಕಾಗಿ ಬದುಕಂಗಿಲ್ಲ?
ಏ ಹೇಳ್ತಾರ ಹೇಳ್ತಾರ್ರಿ.
ಎಂಟನೇ ತಿಂಗಳದೊಳಗೆ ಅದು ಏನು ಕಂಬ ಬಿದ್ದಿರ್ ಬಿದ್ದಿರ್ತದ.
ಹೌದು.
ಅದಕ್ಕೆ ಒಳಗೆ ಹೊಟ್ಟೆಯಾಗಿರುವಂಥ ಟೈಮ್ದೊಳಗ ಯಾವ ಮನೇಲಿ ನೀ ಹಾಲು ಕುಡಿಸಿದಿ?
ಹೌದು.
ಅದಕ್ಕೆ ಪರಮಾತ್ಮಗ ಮತ್ತು ನಿನಗೆ ಎಷ್ಟು ಅಂತರದ ಅಂತ ಕೇಳಾಳಕಿ.
ಹೌದ್ ಹೌದಲ್ರಿ.
ಈಗ ಶ್ವಾಸೋಶ್ವಾಸ ತಗೊಂಡು ಬಿಡ್ತೀವಿ ನಾವು. ಹವಾ ಅನ್ನುವಂಥವನೇ ಶಿವ ಅದಾನ.
ಹೌದು.
ನನಗೂ ಅವನಿಗೆ ಎಷ್ಟು ಪರಕದಪ್ಪ ಅಂತಂದ್ರೆ ಬರೀ ಶ್ವಾಸೋಶ್ವಾಸ ಅಷ್ಟೇ ಅಂತರದ ಪರಮಾತ್ಮಗ ನನಗ.
ಹೌದ್ ಹೌದಲ್ರಿ.
ನೀ ನೋಡಿ, ಯೋಗ ಸಾಧನೆ ಮಾಡುವಂತ ಜ್ಞಾನಿಗಳು ಏನು ಮಾಡ್ತಾರ?
ಹೌದ್.
ಅವರು ದಿನಾಲು ಏನು ಮಾಡ್ತಾರೆ, ಶ್ವಾಸೋಶ್ವಾಸದೊಳಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಜಪಗಳು ಮಾಡ್ತಾರೆ ಅವರು.
ಹೌದ್ ಹೌದು.
ಇವು ದಿನ ಏನು ಓಂ ಸೋಮ ಓಂ ಸೋಮ ಏನು ನುಡಿತದಲ್ಲ, ಆ ಓಮ ಸೋಮ ಅನ್ನುವಂಥದ್ದೇ ಮಾತ್ರ ಅದಕ್ಕೆ ಅದಕ್ಕೆ ಎಷ್ಟು ಅಂತರದ, ಬರೇ ಓಮ ಸೋಮ ಅನ್ನುವಂಥದ್ದು ಅಷ್ಟೇ ಅಂತರದ.
ಹೌದ್ ಹೌದು.
ನನಗ ಯಾರಿಗೆ ಪರಮಾತ್ಮಗೆ ಎಷ್ಟು ಅಂತರದ ಅಂತ ಕೇಳಲಿಲ್ಲ ಹೆಣ್ಮಗಳು.
ಹೌದು.
ಎಷ್ಟು ಅಂತರದ? ಓಮ ಸೋಮ ಅನ್ನುವಂಥದ್ದು ಅಷ್ಟೇ ಅಂತರದ.
ಹೌದ್ ಹೌದು.
ಅದಕ್ಕೆ ಹೇಳ್ಯಾರ ಜ್ಞಾನಿಗಳು, ಓಮ ಸೋಮ ಎರಡು ತಿಳಿಬೇಕ ನಾರಿ ಹಾಕವ್ವ ಹೇರಿ.
ಏನ್ ಹೇಳ್ಯಾರಿ? ಹೌದ್ ಹೌದು.
ಓಮ ಸೋಮ ಎರಡು ತಿಳಿದರೆ ನಿನಗ ದೂರಿಲ್ಲ ಸ್ವರ್ಗದ ದಾರಿ.
ಹೌದು.
ಅದು ಹೇಳ್ಯಾರವರು.
ಹಾ ಹೇಳ್ಯಾರಲ್ರಿ.
ಆದ್ರೆ ಓಮ ಸೋಮ ಅನ್ನುವಂಥದ್ದೇ ಮಾತ್ರ ಪರಮಾತ್ಮಗ ನನಗ ಅಷ್ಟೇ ಅಂತರದ ತಂಗಿ.
ಹೌದ್
ನೀ ಕೊಟ್ಟಿರುವಂತ ಕೇಳಿರುವಂತ ವಿಷಯಗಳು ಫೈನಲ್ ಅದು.
ಹೌದ್ ಹೌದಲ್ರಿ.
ಮತ್ತೇನು ಕೇಳಾಳ, ನಾನೇ ದುಡ್ಡು ನಾನೇ ಊಟ ಮಾಡ್ತೀನಿ ಅಂತ.
ಮತ್ತೇನ್ ಕೇಳ್ಯಾರ್ರಿ? ಹೌದ್ ಹೌದಲ್ರಿ.
ಹ್ಞೂ, ಉಟ್ಕೊಂಡು ಬಂದಾಳ ದಾಂಡಿಗೆ ಸೀರಿ, ನಾನೇ ದುಡಿತೀನಿ ನಾನೇ ಊಟ ಮಾಡ್ತೀನಿ ಅಂತ ಈಕಿ ಕೂತಾಳ.
ಹೌದ್ ಹೌದು. ಹೌದಲ್ರಿ.
ಮೇಘರಾಜನೇ ಬರ್ಲಿಲ್ಲಪ್ಪ ಅಂತಂದ್ರ ಎಲ್ಲಿ ಭೂಮಿಯಾಗ ಈಕಿ ಬೆಳಿ ಮಾಡಕ್ಕಿ, ಯಾರು ಕಸ ಕಸ್ತಾರೇನು ಈಕಿಗೆ?
ಏ ಮಾಡಕ್ ಬರಂಗಿಲ್ರಿ. ಏ ಬರಂಗಿಲ್ಲಲ್ರಿ.
ಮೇಘರಾಜ ಬರ್ಬೇಕಿ ಭೂಮಿ ಮ್ಯಾಗ.
ಹೌದ್ ಹೌದು.
ಜೇಲ್ ಕರ್ತವ ಬರ್ಲಿಲ್ಲಪ್ಪ ಅಂತಂದ್ರ
ಲಬೋ ಲಬೋ ಹೊಯ್ಕೋಬೇಕಾಗ್ತದ್ರಿ ಇವ್ರು.
ಕೆಳಗ ಟಿಸಲಾಯಿ ಕುಂದಿರ್ತಾಳ ಈಕಿ ಭೂಮಿ.
ಹೌದ್ ಹೌದಲ್ರಿ.
ಯಾವಾಗ ಬರ್ತೀವೋ ಯಪ್ಪ ನನ್ನ ಅಪ್ಪ, ಯಾವಾಗ ಅವ ಆಕಿನ ಬಾಯಾಗ ಬೀಳ್ತಾನ
ಬರಗಾಲ ಬೀಳ್ತದ,
ಹೌದ್
ಅವಾಗ ಮುಚ್ಕೋತಾಳ ಈಕಿ ಮಗಳು. ಅವಾಗ ಮುಂದೆ ಬೆಳಿ ಮಾಡ್ಲಾಕ್ ಬರ್ತದ. ರೈತ ಇದ್ದಾವ ಏನ್ ಮಾಡ್ಯಾನ, ಕಸ ಕಸ್ತಾನ ಈಕಿಗೆ. ಅವಾಗ ಈಕಿಗೆ ದುಡಿಲಾಕ್ ಬರ್ತದ.
ಹೌದ್ ಹೌದಲ್ರಿ.
ಕೆಲಸ ಮಾಡ್ಬೇಕಾದ್ರೆ ಯಾರ ಬಳಿ ಮಾಡ್ಯಾಳ ಈಕಿ? ನಮ್ಮ ಅಪ್ಪನ ಕೈಯಾಗ ಬಂದು ದುಡಿಬೇಕಾಗ್ಯದ.
ಹೌದ್.
ಅವನೇ ಈಕಿಗೆ ಪಗಾರ ಕೊಡವ. ಮತ್ ಬೆಳಿ ಮಾಡ್ಬೇಕಾದ್ರೂ ಕೂಡ
ನಮ್ ಮೇಘರಾಜ ಬೇಕೇ ಅಲ್ರಿ.
ನೇಗಿಲು ಹೊಡ್ಯಾವ ನಮ್ಮ ರೈತ, ಬೀಜ ಬಿತ್ತಾವ ನಮ್ಮ ರೈತ, ಮತ್ತ ಬೆಳಿ ಬಂದಾಗ ಮಾತ್ರ ರಾಶಿ ಮಾಡವ ನಮ್ಮ ರೈತ.
ಹೌದ್ ಹೌದು. ಹೌದ್ ಹೌದು. ಹೌದ್ ಹೌದು.
ಆ ರಾಶಿ ಕಣದಾಗ ಇಂಥದ್ದೊಂದು ಹೆಣ್ಣು ಕುರಿ ತಂದು ಕೊಯ್ಯವ ನಮ್ಮ ರೈತ.
ಏನ್ ಮಾಡವ್ರಿ? ಹೌದ್ ಹೌದು.
ಗಬ್ಬದ ಕುರಿನೇ ಮಾಡ್ಬೇಕತ್ತಾರ ನೋಡಿರಿಲ್ಲ, ಹೆಣ್ಣು ಕುರಿ ಗಬ್ಬದ ಕುರಿನೇ ತಂದು ಮಾಡ್ತಾರ ಹವ್ಯಾಸ ಇದ್ದವ್ರು. ಇಂಥವಕ್ಕೆಲ್ಲ ಹಿಂಗೆಲ್ಲ ಕೆಲಸಗಳು ಮಾಡವ ಯಾವ ನಮ್ಮ ಅಪ್ಪದಾನ ರೈತ.
ಹೌದ್.
ಅದಕ್ಕೆ ಈ ರೈತನಿಂದ ಮಾತ್ರ ಈ ಜಗತ್ತೇ ಎಲ್ಲ ನಡೆದದ.
ಏ ನಡದಲ್ರಿ ಮಾಸ್ತರ.
ಅದಕ್ಕೆ ಜ್ಞಾನಿ ಅನ್ನೋದವ ನಮ್ಮ ಪರಮಾತ್ಮ, ಅಜ್ಞಾನ ಅನ್ನುವಂಥದ್ದು ತಾಯಿ, ಜ್ಞಾನ ಅನ್ನುವಂಥವನೇ ಮಾತ್ರ ತಂದೆ ಅದಾನ.
ಹೌದ್ ಹೌದು. ಹೌದು. ಹೌದು.
ಅದಕ್ಕೆ ಏನು ಹೇಳ್ಯಾರ, ದೇವರ ಮನೆ ಇದು ಜಗವೆಲ್ಲ ಅಂದ ಕೂಡಲೇ ದೇಹದ ಮನೆ ಅಂತ ಅವ್ರು ಹೇಳ್ತಾರೆ.
ಏನ್ ಹೇಳ್ಯಾರಿ? ದೇಹದ ಮನಿ ಅಂತ ಅವ್ರಂತಾರ.
ಇವ್ರದೊಂದು ಪುರಾಣ ಬ್ಯಾರೆನೇ ಇದ್ದಂಗೆ ಕಾಣ್ತದ.
ಹೌದ್ ಹೌದಲ್ರಿ.
ಅದಕ್ಕೆ ನಮ್ಮ ಶಿಶುನಾಳ ಶರೀಫ್ ಸಾಹೇಬ್ರು ಏನು ಹೇಳ್ಯಾರ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು.
ಏನ್ ಹೇಳ್ಯಾರಿ? ಹೌದ್ ಹೌದು.
ಮತ್ತೇನ್ ಹೇಳ್ಯಾರ, ಈ ಗುಡಿ ಅನ್ನುವಂಥದ್ದು ಎಷ್ಟು ಶೃಂಗಾರ ಮಾಡ್ಯಾರ ನೋಡಿರಿ ಇಲ್ಲ, ಇದಕ್ಕೆ ಒಂಬತ್ತು ಧಾರಗಳು ಬಿಟ್ಟಾನ.
ಏ ಮತ್ತೇನ್ ಹೇಳ್ಯಾರಿ? ಹೌದ್ ಹೌದು. ಹೌದು
ಅವೆಲ್ಲ ಸರಿಯಾಗಿ ಮಾತ್ರ ಹವಾ ಆಡ್ತಿದ್ವಪ್ಪ ಅಂತಂದ್ರೆ ಚಂದ ಇಕ್ಕಿಂದು.
ಹೌದ್ ಹೌದಲ್ರಿ.
ಸರಿಯಾಗಿ ಒಳಗೆ ಹವಾ ಆಡ್ಲಿಲ್ಲ ಅಂದ್ರ ಪ್ಯಾಕ್ ಆದವ ತಿಳ್ಕೊರಿ.
ಹೌದ್.
ಮಿನಿಸ್ಕೊಯ್ಯೋದು.
ವೈದ್ಯಕ್ಕೆ ಇದಕ್ಕೆ ಒಯ್ದು ಒತ್ತದೆ ಮಣ್ಣಾಗ. ಯಾರಿಗೆ ಒತ್ತ್ಯಾರ?
ಯಾರೀ ಶರೀರಕ್ಕ?
ಶರೀರಕ್ಕೆ ಒತ್ತ್ಯಾರ.
ಹೌದು.
ಆತ್ಮರಾಮ ಎಲ್ಲಾರ ಒಯ್ದು ಹುಣ್ಯಾರೇನು?
ಏ ಎಲ್ಲಿ ಎಲ್ಲಿ ಹುಡಿಲ್ರಿ?
ಎಲ್ಲಾರ ಕಡ್ದಾರೇನು ಅವನಿಗೆ?
ಏ ಕಡಿಲ್ದಿಲ್ಲಲ್ರಿ.
ಮ ಎಲ್ಲಾರ ಹೊಡೆದಾರೇನು?
ಎಲ್ಲಿ ಹುಡುದಿಲ್ರಿ ಮಾಸ್ತರ, ಸಿಗಂಗಿಲ್ರಿ.
ಯಾರ ಕೈಯಾಗಾರ ಸಿಕ್ಕಾನೇನು?
ಮೊನ್ನೆ ಒಬ್ಬ ಹೆಣ್ಮಗಳು ಹೇಳ್ತಿಲ್ರಿ, ಎದ್ರೆ ಕೂತ ನಾವು ಸಾವ್ಕಾರ ತೀರ್ ಹೋಗಿದ, ಸಾವ್ಕಾರ ಜೀವ ಹೋಗಿತ್ತು, ಎದ್ರೆ ಕುಂದ್ರಿಸಿರು, ಏನು ಹಾದ್ಯೋ ನನ್ನ ರಾಜ ಅಂತ ಕೇಳಕ್ಕಿ.
ಹಾ, ಏನತ್ತ? ಹಾ ಹಾ ಹೌದು.
ಹೌದ್ ಹೌದಲ್ರಿ.
ಮತ್ ಎದ್ರೆ ಕೂತಾನ, ಏನು ಹಾದ್ಯೋ ರಾಜ ಅಂದ್ರೆ ಎಲ್ಲಿ ಹುಡ್ಕಾಡ್ಬೇಕು?
ಹಾ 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 ಹಣ. ಹಾ ಹಾ ಹಾ
ಯಾರ ರಾಜ ರಾಜಾಗ ಯಾವ
ಅಲ್ಲೇ ಕೂತಾನವ.
ಹೌದು ಹೌದು ಹೋತ್ರ.
ರಾಜಾಗ ಹುಡ್ಕಲ್ತಲ್ರಿ?
ಹಾ
ಈ ಆತ್ಮ ರಾಜಾಗ ಅವ ಹೆಂಗ್
ಹಾ ಹಾ
ಹೌದಾ?
ಸಿಗ್ತಾನ್ರಿ ಕೈಯಾಗ?
ಹೌದೌದು
ಹಾ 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 ಅದಕ್ಕೆ ಈಕೆ ಅಳುದ್ರು ಭಾಳ ಚಂದ ತಮ್ಮ.
ಏ ಭಾಳ ಚಲೋ ಅದರಿ.
ಇಬ್ರು ಗೆಳತಿಯರಿದ್ರತ್ರಿ, ಒಬ್ಬಾಕಿ ಕಾಯಿಪಲ್ಯ ಮಾರ್ತಿದಳತ್ತ, ಇನ್ನೊಬ್ಬಾಕಿ ಮೀನಾ ಮಾರ್ತಿದಳತ್ತ.
ಹೌದ್ ಹೌದು ಹೌದು
ಹೌದು
ಹೌದ್
ಇವ್ ಎರಡು ಗೆಳತನ ಭಯಂಕರ ಕೂಡಿದ್ರಿ, ಹೊಟ್ಟೆ ಬಿಡ್ಲಾರ್ದಂಗ ಆಗಿತ್ತು ಸಂಬಂಧ.
ಹೌದ್ ಹೌದು
ಮುಂದೆ ಏನಾಯ್ತ್ರಿ, ಕಾಯಿಪಲ್ಯ ಮಾರಕ್ಕೆ ಅವು ತೀರ್ಕೊಳ್ಳ ಮನ್ಯಾಗ.
ಹೌದ್ ಹೌದು.
ತೀರ್ಕೊಂಡ್ ಕೂಡ್ಲೆ ಆಕಿ ಏನ್ ಮಾಡಲು, ಮೀನಾ ಮಾರಕ್ಕೆ ಹೋಗಿ ಹೇಳಲತ್ತ, ಯವ್ವ ನಮ್ಮ ಅವ್ವರೇ ತಿಳ್ಕೊಂಡಳ, ಇವತ್ತಿನ ದಿವ್ಸ ನೀ ಬರ್ಬೇಕು ನೋಡು ಮನೆಗೆ.
ಏನ್ ಮಾಡ್ತಾಳ್ರಿ? ಹೌದ್ ಹೌದು.
ಮತ್ತ ಆಕಿ ಕಾಯಿಪಲ್ಯ ಮಾರಕ್ಕೆ ಅಂದ ಕೂಡಲೇ ಆಕಿನ ಮನೆ ಮುಂದೆ ಎಲ್ಲ ಇರವೆಲ್ಲ ಅವೇನೋ ಇರ್ತಾವ ನೋಡ್ರಿ, ಉದ್ದುದ್ದನ ಪಡವಲಕಾಯಿ, ಹಾಗಲಕಾಯಿ ಅತ್ತ, ಹೀರಿಕಾಯಿ, ಸೌತಿಕಾಯಿ ಇಂಥವೆಲ್ಲ ಕಾಯಿಪಲ್ಯ ಮಾರಿಕೆ ಬಲ್ಲಿ ಇದ್ದು.
ಏ ಹೌದಲ್ರಿ, ಇರ್ತಾವ. ಹೌದ್ ಹೌದಲ್ರಿ. ಹೀರಿಕಾಯಿ. ಹೌದ್
ಆ ಹೆಣ್ಮಗಳು ಏನ್ ಮಾಡಿತ್ತು, ಮನೆ ಮುಂದೆ ಒಂದು ಚಪ್ರ ಇತ್ತು.
ಹೌದು
ಹೌದು
ಆ ಚಪ್ರ ಮ್ಯಾಗ ಏನ್ ಮಾಡಲ್ಲ, ಪಡವಲಕಾಯಿ ಇದ್ದು ಅಲ್ರಿ, ಪಡವಲಕಾಯಿ ಪಡವಲಕಾಯಿ ಜ್ಯೋತಿ ಬಿದ್ದಿದ್ದು ಅದು ಚಪ್ರ ಮುಂದ.
ಹೌದ್ ಹೌದು
ಹೌದಪ್ಪ.
ಆ ಹೆಣಕ್ಕೆ ಏನ್ ಮಾಡಿದ್ರು, ಅದೇ ಚಪ್ರದಾಗೆ ಇಟ್ಟಿದ್ರು ಹೆಣಕ. ಯಾರಿಗೆ?
ಹೌದು ಹೌದ್.
ಆ ಗೆಳತಿ ಅವುಗ. ಈಕಿ ಏನ್ ಮಾಡೋದು, ಮೀನಾ ಮಾರಕಿ ಆದ ಕೂಡಲೇ ಅಲ್ಲಕ್ ಚಾಲ ಮಾಡ್ಲತ್ತ, ಏನ್ ಊದು ಬೆಳೆಸಿದೆ ಪಡವಲಕಾಯಿ, ಏನ್ ಊದು ಬೆಳೆಸಿದೆ ಪಡವಲಕಾಯಿ ಅಲ್ಲಕ್ಕ ಚಾಲ ಮಾಡಿ ಹೆಣಕ್ ಬಿಟ್ರಿ ಈಕಿ.
ಏನಂತಾಳ್ರಿ? ಹೌದ್ ಹೌದು ಹೌದ್ ಹೌದಲ್ರಿ.
ಅವಾಗ ಆಕಿ ಏನಂದ್ಲತ್ತ, ಇವು ಬೀಜಕ್ಕೆ ಬಿಟ್ಟಿನೇ ಯವ್ವ, ಇವು ಬೀಜಕ್ಕೆ ಬಿಟ್ಟಿನೇ ಯವ್ವ, ಆಕಿ ಶುರು ಮಾಡ್ಲತ್ತ.
ಏನಂತಾಳ್ರಿ? ಹೌದ್ ಹೌದಲ್ರಿ. ಹೌದ್ ಹೌದು
ಹಂಗ ಈಕಿಂದ ಏನಾಗ್ತದ, ಈ ಶರೀರ ಅನ್ನುವಂಥದ್ದು ಮಾತ್ರ ಒಂದಿನ ನಸ್ವರದ ತಂಗಿ,
ಹೌದ್ ಹೌದಲ್ರಿ.
ಶಾಶ್ವತ ಇಲ್ಲ.
ಶಾಶ್ವತವಾದದ್ದು ಇಲ್ಲ ಇದು ಜಗತ್ತ.
ಹೌದ್ ಹೌದು
ಬ್ರಹ್ಮ ಸತ್ಯ ಜಗನ್ ಮಿಥ್ಯ ಅಂತ ಹೇಳ್ತಾರ.
ಹೌದ್ ಹೌದು
ಹೌದು, ಜಗ ಸುಳ್ಳದ, ಬ್ರಹ್ಮ ಇದ್ದಿದ್ದೆ ಖರೇನೆ ಅದ.
ಬ್ರಹ್ಮ ಮಾತ್ರ ಸತ್ಯ ಅದಾನ,
ಹೌದು
ಹೌದು
ಇದು ಒಂದಿನ ಮಾತ್ರ ನಶಿಸಿ ಹೋಗ್ತದ.
ಹೌದ್ ಹೌದಲ್ರಿ.
ಅದಕ್ಕ ನೀನೇ ಹೆಚ್ಚಿಗಿದ್ದೆ ಅಂದ್ರ
ಏ ಇನ್ನೊಂದು ಮಾತು ಹೇಳ್ಯಾರ ನೋಡ್ರಿ ಮಾಸ್ತರ.
ಏನ್ ಹೇಳ್ಯಾರ?
ಏ ಅವ್ರೆಲ್ಲ ನಮ್ಮ ಹೆಣ್ಣು ದೇವ್ ದೇವ್ರು ದೇವ್ರ ಹುಲಿ ಮೇಲೆ ಕುಂತ ಸಂಹಾರ ಮಾಡ್ಯಾರ, ಹುಲಿ ಮೇಲೆ ಕುಂತ ಬರ್ತಾರ.
ಹಾ ಹೌದು,
ನಿಮ್ಮ ದೇವ್ರ ಇಲಿ ಮೇಲೆ ಯಾಕೆ ಕುಂತಾರ ಅಂತ ಇವ್ರಿಗೆ ಸಂಶಯ ಬಂದದ.
ಹಾ ಹಾ ಹಾ
ಅದನ್ನ ಬಿಡುಗಡೆ ಮಾಡ್ರಿ. ನಮ್ಮ ಮೇಲೆ ಇಟ್ಕೊಂಡು ಟೂ ಬ್ಯಾಡ್ರಿ.
ಏನತ್ತ? ಹಾ ಹಾ ಹಾ
ಅವ್ರ ದೇವ್ರುಗಳೆಲ್ಲ ಹೆಣ್ಣು ದೇವ್ರ ಹುಲಿ ಮೇಲೆ ಬರ್ತಾವಂತ, ನಮ್ಮ ಗಣಪತಿ ಇಲಿ ಮೇಲೆ ಯಾಕೆ ಬಂದನ ಅಂತ ಇವ್ರಿಗೆ ಸಂಶಯ ಹೊಂಟದ.
ಹಾ ಹೌದು. ಹಾ, ಇಲಿಗೆ ಅವನಿಗೆ ಏನು ಸಂಬಂಧ ಅದ?
ಮಾಸ್ತರಲ್ಲಿ ಚೌಕಾಸ ಮಾಡಿ ನೋಡಿ, ನಮ್ಮ ಗಂಡ ದೇವ್ರ ಕುಂತಿಲ್ಲ ಅಂತ ತಿಳ್ಕೊಬೇಡ.
ಹೆಂಗ?
ಮಲೆ ಮಾದೇಶ್ವರಿಗೆ ಹೋಗಿ ನೋಡಿ, ಮನ್ಯಾಗ ಫೋಟೋ ಮಾಡ ಇದ್ರು ನೋಡು, ಪಕ್ಕಾ ಗಂಡ ಹುಲಿ ಮೇಲೆ ಕುಂತ ನಾವು ಬಿ.
ಹಾ ಹಾ ಯಾರು?
ಮಲೆ ಮಾದೇಶ್ವರ ಹಾ ಹುಲಿ ಮೇಲೆ ಕುಂತಾನ.
ಮಲೆ ಮಾದೇಶ್ವರ ಹುಲಿ ಮ್ಯಾಗ ಕೂತಾನ.
ಎಲ್ರ ಇಲಿ ಮೇಲೆ ಕುಂತದ ನೀ ಆ ಗಣಪತಿದ ಒಂದು ನೋಡೇನ್ರಿ ಅವ ಇಲಿ ಮೇಲೆ ಕುಂತದ ಯಾಕೆ ಕುಂತಾನ?
ಹಾ ಹಾ ಹೆಂಗ?
ಅದ್ರ ನಿನಗೆ ಪೇಚ್ ಗೊತ್ತಿಲ್ಲ. ಜರ ಬಿಡಿಸ್ ಹೇಳ ಮಾಸ್ತರ್ ಯಾಕೆ ಕುಂತಾನ?
ಇಲಿ ಮ್ಯಾಗನು ಕೂತಾನ ನಮ್ಮವ, ಈಕಿನ ಮ್ಯಾಗನು ಕೂತಾನೆ.
ಹೌದ್ ಹೌದಲ್ರಿ.
ಇಲಿ ಮ್ಯಾಗ ಅಷ್ಟೇ ಅಲ್ಲ, ಹುಲಿ ಮ್ಯಾಗನು ಕೂತಾನ. ಹೊಳ್ಳಿ ಕೇಳಿದ್ರೆ ಈಕಿನ ಮ್ಯಾಗನು ಕುಂದಿರ್ತಾನವ.
ಹೌದಲ್ರಿ.
ಯಾಕಂತ ಪವರ್ ಅದವನು ಬಲ್ಲಿ.
ಹೌದ್ ಹೌದು.
ಯಾವ ಇಲಿ ಆದವ ಯಾರು?
ಹಾ ಇಲಿ ಅದಾವ ಯಾರು?
ಗಣಪತಿ ಕೆಳಗೆ ಇಲಿ ಆದವ ಯಾರಪ್ಪ?
ಹೌದು
ಇದ್ರಂತದ ಇತ್ತು ಅದನ್ನು ತಾಳೆ ಬಂದದಲ್ಲ ಕರಿಮಾರಿದು, ಇದ್ರಂಗೆ ದುಷ್ಟ ಬುದ್ಧಿ ಇದ್ದಿತ್ತು ಅದನ್ನು.
ಹೌದ್ ಹೌದಲ್ರಿ. ಹೌದು.
ಅದು ಏನ್ ಮಾಡ್ತು, ಗುರುವಿನ ಹೆಂಡತಿ ಮ್ಯಾಗ ಮಾತ್ರ ಏನ್ ಮಾಡ್ತು, ಮನಸ್ಸು ಮಾಡ್ತದು.
ಕೌಚ ಗಂಧರ್ವ ಇವ ಕೌಚ ಗಂಧರ್ವ ಮನಸ್ಸು ಮಾಡದ.
ಹೌದು ಹೌದು ಹೌದ್ರಿ.
ಕ್ರೌಚಗಂಧರ್ವ
ಗುರುವಿನ ಇದ್ರ ಮ್ಯಾಗ ಮನಸ್ಸು ಮಾಡ್ದ.
ಹೌದ್
ಮನಸ್ಸು ಮಾಡಿ ಇಲಿ ರೂಪ ತಾಳ್ಕೊಂಡು ಏನ್ ಮಾಡ್ದ,
ಹೌದ್, ಲವ್ ಮಾಡ್ದವ.
ಹೌದ್
ಆಕಿನ ಕಾಲ ಓಡಾಳಕತ್ತಿದ್ದ.
ಓಡಾಡುವಂಥ ಟೈಮ್ದೊಳಗ ಜ್ಞಾನಿ ಆದಂಥ ಶಬರಿ ಋಷಿ ಗೊತ್ತಾಯ್ತು.
ಹೌದ್ ಹೌದಲ್ರಿ.
ಯಾವಾಗ ಮಗನ ನಾನು ಹೆಂಡತಿ ಮ್ಯಾಗ ನೀ ಮನಸ್ಸು ಮಾಡಿ ಇಲಿ ರೂಪ ಧಾರಣ ಮಾಡ್ಕೊಂಡು ಓಡಾಡಕತ್ತಿದೆ ಅಂದ್ರ ಖಾಯಮಾಗಿ ನೀ ಇಲಿನಾಗಿ ಉಳಿಯ ತಿಳ್ಕೊಂಡು ಶಾಪ ಕೊಟ್ಟ.
ಶೋಭರಿ ಋಷಿ ಶಾಪ್ ಕೊಟ್ಟನ.
ಶಬರಿ ಋಷಿ ಶಾಪ ಕೊಟ್ಟ ಕೂಡಲೇ ಅವ ಏನ್ ಮಾಡ್ದ, ಸುಮ್ ಕುಂದ್ರಬೇಕಲ್ರಿ.
ಏನ್ ಮಾಡ್ಯಾನ್ರಿ ಮಾ ಕೌಂಚಕಂದರ್ವ? ಹೌದ್.
ಗಣಪತಿ ಪಾದದ ಮ್ಯಾಗ ಬಿದ್ದು ಒದ್ದಾಡಕತ್ತ.
ಕೌಂಚಕಂದರ್ವ.
ಯಪ್ಪ, ಋಷಿಗಳ ಆಡಿರುವಂತ ಮಾತು ಹುಷಿ ಹೋಗಂಗಿಲ್ಲ. ಅವ ಯಾವಾಗ ಮಾತ್ರ ನನಗೆ ಶಾಪ ಕೊಟ್ಟಾನ, ನನಗೆ ಇಲಿ ಆಗತ್ ಶಾಪ ಕೊಟ್ಟಾನ, ಹ್ಯಾಂಗ್ ಮಾಡ್ಲಿ ನಾ ಅಜರಾಮರವಾಗಿ ಇಲಿ ಉಳಿಯಬೇಕಾಗ್ತದ, ಹ್ಯಾಂಗ ಮಾಡ್ಲಿ ಅಂತ ಕೇಳ್ದ.
ಹೌದ್. ಅವ ಅವಾಗ ಏನ್ ಹೇಳ್ತಾನ್ರಿ ಗಣಪತಿ?
ಗಣಪತಿ ಏನ್ ಹೇಳ್ದ, ಮಗನೇ ಗಣಪತಿ ನೀನು ಇಲಿ ಆದ್ರೂ ಪರವಾಗಿಲ್ಲ, ನಾನೇ ನಿನ್ನ ಮ್ಯಾಗ ಕೂತು ಸ್ವಾರಿ ಮಾಡ್ತೀನೋ, ನಾ ಎಲ್ಲಿ ಇರ್ತೀನಿ ಅಲ್ಲಿ ನಿನಗೂ ಪೂಜಾ ಮಾಡ್ತಾರ, ನನ್ನ ಮಗಲಾಗಿ ಇದ್ದಪ್ಪ ಅಂತಂದು ನಿನಗೂ ಕಿಮ್ಮತ್ತದ, ನಾನೇ ನಿನ್ನ ಮ್ಯಾಗ ಕೂತು ಮಾತ್ರ ಸ್ವಾರಿ ಮಾಡ್ತೀನಿ ಅಂತ ತಿಳ್ಕೊಂಡು ಯಾರು ಕೊಟ್ಟಾರ ಇದು?
ಹೌದು ಹೌದ್ ಹೌದು ಹೌದ್. ಯಾರ್ರೀ ನಮ್ ಗಣಪತಿ?
ಗಣಪತಿ ಹೇಳ್ಯಾನ.
ಗಣಪತಿ ಆಶೀರ್ವಾದ ಕೊಟ್ಟ.
ಮತ್ತ ಆ ಇಲಿ ಆದವ ಏನಂತಾನ, ಯಪ್ಪ ಇಂಥ ದೊಡ್ಡ ನಿಮ್ದ ಶರೀರ ನಾನ್ ಮ್ಯಾಗ ಕಾಲಿಟ್ಟರೆ ನಾ ಸ್ವಿಚ್ ಅಪ್ ಆಗ್ತೀನಿ, ಇಂಥ ವಜ್ರ ಶರೀರ ತಗೊಂಡು ನಾ ಹ್ಯಾಂಗ್ ತಿರ್ಗಾಡ್ಲಿ ಅಂದವ.
ಏನಂದಾನ? ಹಾ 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 ಅವಾಗ ಏನ್ ಹೇಳ್ಯಾನ, ನಿನ್ನ ಮ್ಯಾಗ ಕುಂದ್ರಬೇಕಾದ್ರೆ ನಾನು ಸಣ್ಣವಾಗಿ ಕುಂದಿರ್ತೀನಿ, ತೆಳಗ್ ಬಂದಪ್ಪ ಅಂತಂದು ನನ್ನ ಪ್ರಕಾರ ನಾ ವಾಜಿ ಇರ್ತೀನಿ ಅಂತ ಹೇಳ್ಯಾನ.
ಏನಂದ ಅಲ್ಲಿ? ಹೌದು,
ಅಣು ಪ್ರಮಾಣ ಅದಾನ, ಮಹಾಪ್ರಮಾಣ ಅದಾನವ.
ಹಲೋ ಹಾ ಬಿಲ್ಕುಂದಿ ಸಾಕಿನ ಬಳದವ್ರು ಹಾಕಿರ್ತಾರೆ. ಗಣಪತಿ ಹೆಂಗಸೋ ಗಂಡಸೋ, ಗಣಪತಿ ಗಂಡಸಾದ್ರೆ ಅವನಿಗೆ ಜಂಪರ್ ಪೀಸ್ ಯಾಕೆ ಹೊಸ್ತಾರೋ ಅಂತ ಪ್ರಶ್ನೆ ಕೇಳಿದಾರ. ಅವರು ಸಹ ಒಂದು ನೂರ ಒಂದು ರೂಪಾಯಿ ಕೊಟ್ಟಿರ್ತಾರ. ಅವ್ರ ವಿಷಯವನ್ನು ಕೇಳಿದಾರ, ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಅದಕ್ಕೆ ಹೆಣ್ಮಗಳು ಕೇಳಿರುವಂಥ ವಿಷಯನೂ ಅದೇ ಅದ, ಈಗ ಕಮಿಟಿಯವ್ರು ಕೇಳಿದ್ರು ಅದೇ ಅತಮ್ಮ.
ಹೌದ್ ಹೌದಲ್ರಿ.
ಗಣಪತಿಗೆ ಮೂರ್ತಿಗೆ ಗಣಪತಿ ಮೂರ್ತಿ ತರ್ಬೇಕಾದ್ರೆ ಏನು ಕೇಳಾಳಕಿ?
ಏ ಜಂಪರ್ ಪೀಸ್ನಾಗ ಯಾಕೆ ತಗೊಂಬರ್ತಾರಂತ ಇವ್ರು ಅವ್ರನ್ನು ಕೇಳ್ಯಾರ, ಇವ್ರನ್ನು ಕಮಿಟಿದವ್ರು ಭೀ ಕೇಳ್ಯಾರ.
ಜಂಪರ್ ಪೀಸ್ನ ಯಾಕೆ ತೊಗೊಂಬಂದ್ರ ಅಂತ ಕೇಳಾಳಕಿ. ಈಗ
ನೋಡ್ರಿ, ನಮಗ್ ಬಂದಟ್ ಏನ್ ಹೇಳ್ಬೇಕಾಗ್ಯದ ಮಾಸ್ತರ, ನಮಗ್ ತಿಳಕ್ ನಾವ್ ಹೇಳ್ತೇವ್, ತಪ್ಪಿದ್ರ ಪಾಪ ನೀವು ಹೇಳ್ಬೋದು.
ಹೆಂಗ ಹೆಂಗ? ಹಾ
ಈ ಜಂಪರ್ ಪೀಸ್ಗಳು ಈ ಕಡೆ ಈ ಕಡೆ ಬಂದವ್ರಿ.
ಹಾ ಹಾ ಹಾ
ಮೊದಲು ಮೂಲ ತತ್ವದಾಗ ಜಂಪರ್ ಪೀಸ ದೋತುರ ನಾವು ಅಂಗಿ ಇಂತ ಉಟ್ಕೊಂಡ್ ಸಿಕ್ಕಿಲ್ಲ.
ಹಾ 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 ಮತ್ತಂದಾರ.
ಅವಾಗ ಎದ್ರಾಗ ತಂದಾರ ಅಂದ್ರ ಬಾಳಿ ಎಲೆ ಗಣಪತಿಗೆ ತಂದಾರ. ಮೊದಲು ಮೂಲ ತತ್ವದಾಗ ಬಾಳಿ ಎಲೆ ಹಿಡ್ಕೊಂಡಿ ಗಣಪತಿ ತಂದಾರ.
ಹಾ ಹೌದು.
ಅವ ಪಕ್ಕನೇ ಕನಸ ಹೌದು, ಹೆಣ್ಮಗಳಲ್ಲ.
ಹಾ
ನಮಗ್ ತಿಳಕ್ ನಾವ್ ಹೇಳಿದ್ದೆವು, ಮತ್ತ ಅಲ್ಲ ಅಂದ್ರ ಪಾಪ ನಿಮಗ್ ಬಿಟ್ಟು ವಿಷಯ
ಹಾ ಹೌದು.
ಇಲ್ಲ ನಿಮಗ್ ತಿಳಿದ್ರೆ ನೀವು ಹೇಳ್ರಿ.
ಏನಂತೀರಿ? ಹೌದಲ್ರಿ?
ಅದಕ್ಕ ಗಣಪತಿಯಪ್ಪ ಅಂತಂದ್ರ ಅದು ಗಣಪತಿ ಲೆಕ್ಕ ಬ್ಯಾರೆ ಆತಮ್ಮ.
ಹೌದ್. ಏ ಹೌದಲ್ರಿ?
ಗಣ ಅಂದ್ರೆ ಲೆಕ್ಕ, ಪತಿ ಅಂದ್ರೆ ಅದ್ರ ಗಂಡ.
ಹೌದ್ ಹೌದು ಹೌದಲ್ರಿ?
ಗಣಪತಿ ಜ್ಞಾನ ಅನ್ನುವಂಥವನೇ ಮಾತ್ರ ಗಣಪತಿ ಅದಾನ.
ಹೌದ್ ಹೌದು
ಗಣಪತಿ ಈ ಹೊರಗಿನ ಗಣಪತಿ ತಗೊಂಡು ಏನ್ ಮಾಡೋದು?
ಹೌದ್.
ಗಣ ಅಂದ್ರೆ ಲೆಕ್ಕ, ಪತಿ ಅಂದ್ರೆ ಗಂಡ.
ಏ ಹೌದ್ ಹೌದಲ್ರಿ?
ಲೆಕ್ಕದ ಗಂಡ ಪತಿ ಗಂಡ ಯಾರು?
ಹೌದ್.
ಗಣಪತಿ.
ಗಣಪತಿ.
ಆ ಗಣಪತಿ ಅನ್ನುವಂಥ ಜ್ಞಾನ ಅನ್ನುವಂಥವನೇ ಮಾತ್ರ ಒಬ್ಬ ಗಣಪತಿ ಅದ.
ಹೌದ್ ಹೌದು
ಮತ್ತದು ಒಳಗೆ ಶರೀರದೊಳಗೆ ತಗೊಂಡ್ರ ಏನು ಹೊರಗಿಂದ ಆ ಪ್ರಕಾರ ಲೆಕ್ಕ ಮಾಡಿದ್ರ ಪಾರ್ವತಿ ಇದ್ದಕ್ಕೆ ಏನ್ ಮಾಡಿದಳು?
ಹೌದಲ್ರಿ? ಏನ್ ಮಾಡ್ಯಾರ್ರಿ?
ಇವನಿಗೆ ಗಣಪತಿಗೆಲ್ಲ ತಯಾರು ಮಾಡಿದಳು ಖರೆ.
ಹೌದ್.
ಅವಾಗ ಅವನ ಹೆಸರು ಗಣಪತಿ ಇದ್ದಿದ್ದಿಲ್ಲ.
ಹೌದ್ ಹೌದ್.
ಯಾರ್ದು?
ಯಾರ್ದ್ರಿ? ಗಣಪತಿದು.
ಮಂಗಲಮೂರ್ತಿ ಅಂತ ಹೆಸರಿಟ್ಟಿದಳಕ್ಕಿ.
ಹೌದ್.
ಮಂಗಲಮೂರ್ತಿ ಅಂತ ಹೆಸರಿಟ್ಟು ಅಲ್ಲಿ ಬಾಗಲ ಕಾಯ್ಲಿಕ್ಕೆ ಕುಂದ್ರಿಸಿದಳು.
ಏನ್ರಿ?
ಪರಮಾತ್ಮ ಸಂಚಾರ ಮಾಡ್ಕೋತ ಬಂದ ಹೊರಗ
ಇಲ್ಲ, ಏನ್ ಮಾಡಕ್ ಕುಂದ್ರಸಿಳು?
ಬಾಗಲ ಕಾಯ್ಲಕ್ಕ.
ಯಾರಿಗೆ? ಗಣಪತಿಗೆ ಬಾಕಲ್ ಕಾಯಿಲ ಕುಂದ್ರಸಿಳು.
ಹಾ, ಮಂಗಲಮೂರ್ತಿ ಮಂಗಲಮೂರ್ತಿ ಬಾಗಲ ಕಾಯ್ಲಕ್ಕ ಕುಂದ್ರಿಸಿದಳು.
ಹಾ,
ಹೊರಗಿಂದ ಸಂಚಾರ ಮಾಡ್ಕೋತ ಮಾಡ್ಕೋತ ಪರಮಾತ್ಮ ಬಂದ.
ಹೌದ್ ಹೌದ್.
ಬಂದ ಕೂಡಲೇ ಅವ ಏನ್ ಮಾಡ್ದ, ಸೀದಾ ಮನ್ಯಾಗ ಹೋಗ್ಬೇಕಂದ ಡೈರೆಕ್ಟ.
ಏ ತಡಿ ಅಂದವ.
ಅವಾಗ ಆಕಿ ಹೇಳಿದಲ್ಲ ಪಾರ್ವತಿ ಇದ್ದಕ್ಕೆ ಯಾರಿಗೆ ಮಾತ್ರ ಒಳಗೆ ಬಿಡಬೇಡ, ನಾನು ಆರ್ಡ್ರ್ ಇಲ್ಲಾರ್ದೆ ತಿಳ್ಕೊಂಡು. ಅವಾಗ ಇವ ಏನ್ ಮಾಡ್ದ ಗಣಪತಿ, ಅವನ್ ಕೂಡ ವಾದ ಮಾಡ್ದ ಪರಮಾತ್ಮನ ಕೂಡ,
ಹೌದ್
ಏ ಬಾಕಲ ಬಿಡಂಗಿಲ್ಲ, ಒಳಗಂದ್ರ ಹೋಗು.
ನಮ್ಮ ತಾಯಿ ಆರ್ಡ್ರ್ ಇಲ್ಲಾರ್ದೆ ಮಾತ್ರ.
ಹೌದ್ ಹೌದಲ್ರಿ. ಹಾ ಹಾ ನಡೀಲ್ ಮಾಸ್ತರ. ಏ ಈಗ ಕೇಳ್ಯಾರಲ್ರಿ ಇವ್ರು.
ಹಾ ಹಾ ಹಾ, ಇವ್ರು ಇವ್ರು ಕೇಳಕತ್ತಾರ, ಇವ್ರು ಕೇಳಿದ್ ನಾವ್ ಹೇಳ್ಬೇಕಾಗ್ತದ.
ಹಾ ನಡೀಲ್ ಮಾಸ್ತರ.
ಆಕಿ ಏನ್ ಕೇಳ ಮತ್ತ, ತಾಯಿ ಮಗನೋ ತಂದೆ ಮಗನೋ ನೋಡ್ತಂಗಿ, ನೀನು ರಚನೆ ಮಾಡಿರುವಂತ ಮಂಗಲಮೂರ್ತಿಗೆ ಅಲ್ಲೇ ಮಾತ್ರ ಸಂಹಾರ ಮಾಡ್ಯಾನ ಯಾರು?
ಹೌದ್ ಹೌದಲ್ರಿ. ಹೌದ್.
ಗಣಪತಿ.
ಹೌದ್ ಹೌದಲ್ರಿ.
ಮ್ಯಾಗಿನ ರುಂಡ ಹೊಡೆದಾನ.
ಹೌದ್.
ಆ ರುಂಡ ಈ ಸದ್ಯ ಜಗತ್ತದೊಳಗೆ ಉಳ್ದಾದ ಒಂದು ವಸ್ತು ಆಗಿ ಮತ್ ನಮ್ಗೆ ಕೇಳಾಳಿಲ್ಲ ಹೆಣ್ಮಗಳು.
ಏ ಉಳ್ದಾವಲ್ರಿ. ಏ ಹೌದ್ ಕೇಳ.
ಮತ್ತ ಆ ರುಂಡ ಈ ಸದ್ಯ ಜಗತ್ತದೊಳಗೆ ಏನಾಗಿ ಉಳ್ದದ ನನಗೆ ಸಂಶಯ ಬರ್ಲಾಕತ್ತದ.
ಹೌದ್ ಹೌದ್.
ಹೌದು
ಅಂದ್ರೆ ಬಾಳಿ ಎಲೆಯಾಗ ತೊಗೊಂಡ್ ಬಂದವತ್ತ ನಾವು ಹೇಳಿದೆವು.
ಹೌದಲ್ರಿ ಹೇಳಿದೆವು.
ಗಣಪತಿ ರುಂಡ ಹೊಡೆದಾನ ಯಾರು? ಪರಮಾತ್ಮ.
ಹೌದ್.
ಆ ರುಂಡ ಈ ಸದ್ಯ ಏನಾಗಿ ಉಳ್ದದ? ಆನೆ ದಂಡ, ಆನೆ ರುಂಡ ತಂದು ಗಣಪತಿಗೆ ಹಚ್ಚಾನ, ಮತ್ತ ದಂಡ ಅಲ್ಲೇ ಉಳ್ದದ.
ಹೌದ್ ಹೌದ್.
ಆ ದಂಡ ಏನಾಗಿ ಉಳ್ದದ ಈ ಸದ್ಯ ಜಗತ್ತದೊಳಗೆ?
ಹೌದು.
ಹೌದು.
ಇದು ನಾನು ಯಾಕಂದ್ರೆ ಇವು ಹೆಣ್ಮಗಳಿಗೆ ಕೇಳುವಂತ ಪ್ರಶ್ನೆ ಅದಾವ.
ಏ ಹೌದಲ್ರಿ ಕೇಳವ್ವ.
ಆನೆ ದಂಡ ಏನಾಗ್ಯದ, ಗಣಪತಿ ಮೊದಲನೇ ರುಂಡ ಏನಾಗಿ ಉಳ್ದದ?
ಹೌದ್ ಹೌದ್.
ಇವೆರಡು ಮಾತ್ರ ಪ್ರಶ್ನೆಗಳು ನಾವು ಹೇಳಿದೇವೆ ಸದಾ.
ಅವರು ಖುಲ್ಲ ಆಗ್ಯಾವ. ಹೌದ್ ಹೌದಲ್ರಿ.
ಗಣಪತಿಗೆ ಮಾತ್ರ ಜಂಪರ್ ಪೀಸ್ನಾಗ ತಂದಿಲ್ಲ ತಂಗಿ, ಬಾಲಿ ಬಾಳಿ ಎಲೆ ಮಾತ್ರ ತಗೊಂಡು ಬಂದಾನ.
ಹೌದ್ ಹೌದ್ ಹೌದಲ್ರಿ.
ಮೊಟ್ಟ ಮೊದಲಿಗೆ ಮಾತ್ರ ಏನು ಸೀರೆ ಇದ್ದಿದ್ದಿಲ್ಲ, ಧೋತ್ರ ಇದ್ದಿದ್ದಿಲ್ಲ, ಏನೇನೋ ಇದ್ದಿದ್ದಿಲ್ಲ.
ಹೌದ್ ಹೌದ್.
ಆ ಟೈಮ್ದಾಗ ಮಾತ್ರ ಬಾಳಿ ಎಲೆ ತಗೊಂಡು ಬಂದಾರ ಅವನಿಗೆ.
ಹೌದು.
ನಾವು ಉತ್ತರ ಕುಲ್ಲ ಮಾಡಿದೆವು.
ಹೌದ್ ಹೌದು.
ಹೊಳ್ಳಿ ಅಕ್ಕಿ ಕೇಳಿದೆವು ಏನತ್ತ, ಗಣಪತಿದು ಮೊದಲನೇ ರುಂಡ್ ಏನಾಗ್ಯದ, ಅವನದ ಆನಿ ದಂಡ ಏನಾಗಿ ಉಳ್ದು?
ಏ ಹೌದ್ ಹೌದಲ್ರಿ. ಹೌದ್.
ಇವು ಪ್ರಶ್ನೆಗಳು ಹೆಣ್ಮಗಳು ತಲೆ ಮ್ಯಾಗದಾವ.
ಹೌದಲ್ರಿ.
ನೋಡಮ್ ಏನೇನು ಹೇಳ್ತಾಳ. ಏ ಅಸ್ತಿಗೆ ಅಸ್ತಿ ಕಲಿತು ಮತ್ತೆಷ್ಟು ಶಕ್ತಿ ಬಂತು, ಎಂಟನೇ ತಿಂಗಳಿಗೆ ಅಷ್ಟಾಂಗ ಗಾವ. ಹೌದು, ಎಂಟನೇ ತಿಂಗಳಿಗೆ ಅಷ್ಟಾಂಗ ಗಾವ. ಒಂಬತ್ತು ತಿಂಗಳ ಒಂಬತ್ತು ದಿವಸ ಆದ ಮ್ಯಾಲ ದಪ್ಪಿ ಹಾಕುವುದಕ್ಕನೆಂತ ಸಾಂಬ.
ಸಾಂಬ ಶಿವ
ಆಗ ಗರ್ಭದೋಳು ಕುಂತು ಕೂಸ ಶಿವ ಶಿವ ಅಂತೆ, ಶಿವ ಶಿವ ಅಂತೆ. ಶಿವ ಓಂ ಶಿವ ಬಾಯಿಲ ನುಡಿತಿದ್ದ, ಬಾಯಿಲ ನುಡಿತೆ.
ವಿಷ್ಣು ಪ್ರಸೂತಿ ಎಂಬ ಗಾಳಿ ನಮ್ಮ ಸಾಂಬ ಭೀಸಿ ಸಾಂಬ ಭೀಸಿ ಬ್ಯಾನಿ ಮಾಡಿ ಈಕಿಗೆ ಅಳಸಿದ ಹುಡುಗಿಗೆ ಅಳಸಿ ಈಕಿಗೆ ಬ್ಯಾನಿ ಆದರೂ ಸಹಿತ ಕಂದಾಗ ಉಳಸಿ ಹವಾದ ಉಳಸಿ ಹಕ್ಕಿ ಎಲ್ಲಾರ್ದೆ ಹೊರಗ ಕಳಸಿದ ಹೊರಗ ಕಳಸಿ. ಶಿವನಾಟ ಶಿವ ಸಾಂಬನೆ ಬಲ್ಲಾನು ಆ ದೇವರಂಗ ಬರುವುದೆಲ್ಲ ನಮನೆ ಮಗ.
ಮಗ.
ಹುಡುಗಿ ದೇವರಂಗ ಬರುವುದೆಲ್ಲ ನಮನೆ ಮಗ.
ಮಗ.
ಅಖಂಡ ಸ್ವರೂಪ ಆರೂಪ ಬಲ್ಲವ ನಿನ್ನ ಗಂಡ ಅಲ್ಲೇ ನಿನ್ನ ಮಗಲಾಗ.
ಮಗ.
ಹುಟ್ಟಿ ಬಂದ ಕೂಸಿನ ಹೊಟ್ಟಿಗಾಗಿ ಅಂದ್ರ ನೀಡುವಂತ ಕೆಲಸ ನಂದು, ಬೇಡುವಂತ ಕೆಲಸ ನಿಂದದ.
ಹೌದ್ ಹೌದಲ್ರಿ. ಹೌದು
ಅದು ಗಣಜೋಗ್ಯಾರಂಗ ಕುಂಡಿ ಹೊಳಸಾಡಕತ್ತದ ನೋಡ್ರಿ ಅದು ಹಿಂದಿಂದು.
ಹೌದ್ ಹೌದು.
ಅದು ಏನೇನು ಹೇಳತ್ ನೋಡ್ರಿ, ನೀಡ್ರಿ ಯವ್ವ ಅಂದ್ಳತ್ತ.
ಏ ಭಾಳ ಹೇಳ್ತಾನಲ್ರಿ. ಹೌದ್ ಹೌದಲ್ರಿ.
ಅದಕ್ಕ ನೀಡುವಂತ ಕೆಲಸ ನಮ್ದ ಅಂತ ಹೇಳ್ತಾಳ ಹೆಣ್ಮಗಳು.
ಹೌದ್ ಹೌದು.
ನೀಡ್ಬೇಕಾದ್ರೆ ಕಿ ಕೊಟ್ಟವ ಯಾವದಾನ?
ಏ ನಮ್ಮವ್ ಕೊಟ್ಟನಲ್ರಿ ಮಾಸ್ತರ.
ಅವ ಕೊಟ್ಟಾಗ ಈಕಿನ ಬಲಿ ಬರ್ಬೇಕಲ್ಲ ಎಲ್ಲಾನು.
ಹೌದ್ ಹೌದು.
ಅವ ಕೊಡ್ಲಾರ್ದೆ ಎಲ್ಲಿದ್ ಬರ್ತದ ಅಕ್ಕಿನ ಬಲಿ?
ಏ ಬರಂಗಿಲ್ರಿ.
ಅವನ ಬಲಿ ಕೊಡ್ಲಾಕ ಏನೂ ಇಲ್ಲೇ ಇಲ್ಲ.
ಏ ಇಲ್ಲೇ ಇಲ್ಲಲ್ರಿ.
ಹಾ, ಯಾಕಂದ್ರ ಅಪ್ಪ ಬಾ ಅನ್ನಪ್ಪ ಅಂತಂದ್ರ ಇಲ್ಲಿ ಹಾಡಕ್ ಕೇಳಕ್ ಬರ್ಬೇಕು.
ಹೌದ್ ಹೌದು.
ಅಪ್ಪ ಬ್ಯಾಡ ಅಂದ್ರ ಅಲ್ಲೇ ಮನ್ಯಾಗ ಕುಂದ್ರಬೇಕಲ್ಲ.
ಹೌದ್ ಹೌದಲ್ರಿ.
ಆಕಿನ ಬಲಿ ಏನದ, ಅವನ ಬಲಿ ಬಗಜಂಡ.
ಏ ಇಲ್ಲಲ್ರಿ ಮಾಸ್ತರ.
ಮ ಕೊಡ್ಲಾಕ ಏನದ?
ಏ ಏನೂ ಇಲ್ಲೇ ರೀ.
ಯುವಕರು ಸೀರೆನೇ ಇವಾಗ ಸಿಕ್ಕಿಲ್ಲ, ಮತ್ತ ನಮಗೇನು ಕೊಡ್ತಾವ ಇವು ಕೈ ನಮ್ಮ ಕೈಯಾಗ?
ಹೌದ್ ಹೌದು. ಹೌದ್ ಹೌದು.
ನೋಡಿದಿಲ್ಲ ದ್ರೌಪದಿ ಸೀರೆ, ದ್ರೌಪದಿ ಕೈಯಾಗ ಸಿಕ್ಕಿಲ್ಲ.
ಹೌದು.
ಕೃಷ್ಣ ಪರಮಾತ್ಮ ಬಿಟ್ಟಾನ. ಕೊಡುವಂತ ತಾಕತ್ ನಿನ್ನ ಬಲ್ಲಿ ಇತ್ತಪ್ಪ ಅಂತಂದ್ರ ಎಂಟು ಕೋಟಿ ವಸ್ತ್ರ ಕೊಟ್ಟು ಕಾಯ್ದಾನ ಯಾರು?
ಏ ಹೌದ್ ಹೌದಲ್ರಿ.
ಕೃಷ್ಣ ಪರಮಾತ್ಮ.
ಹೌದ್ ಹೌದು.
ಅವಾಗ ಎಲ್ಲಿ ಹೋಗಿದ್ರಿ ಕುಡಾಕಿ?
ಹೌದು.
ಏ ಹೌದು.
ಕೊಡ್ಬೇಕಾಗಿತ್ತಲ್ಲ ಆಕಿಗೆ ಬಂದು.
ಇದ್ರಲ್ಲ ಎಲ್ಲಮ್ಮ, ದುರ್ಗಮ್ಮ, ಪೋಚಮ್ಮ, ಕಾಳಕ.
ಮಹಿಷಾಸುರ ಕೊಂದು ಮಹಿಷಾಸುರ ಮರ್ದಿನಿ ಅನ್ಸ್ಕೊಂಡಾಳ.
ಹೌದ್ ಹೌದು ಅನ್ಸ್ಕೊಂಡ.
ಮತ್ ಯಾರ್ಯಾರಿಗೆ ಕೊಂದು ಏನೇನು ಅನ್ಸ್ಕೊಂಡಿನ ಅಂತ ಹೇಳ್ಯಾಳ.
ಹೌದು.
ಅವಾಗ ಎಲ್ಲಿ ಹೋಗಿದ್ಲಿಕ್ಕಿ? ಕೂಳ ಇಲ್ಲ ಹೋಗಿದಳ ಏನು?
ಹಾ
ಏ ಕಬ್ಬು ಕಡಿಕ ಕಬ್ಬು ಕಡಿಕ್ ಹೋಗ್ಯಾರ ಆ ಸೀಸನ್ದಾಗ.
ಹಾ, ಆಟ ಹಚ್ಚಿ ಹೆಣ್ಮಗಳ ರೀ, ಬಿಡಂಗಿಲ್ಲ ಸುಮ್ ಸುಮ್ಮನೆ ಹಂಗ.
ಕಬ್ಬು ಕಡಿಕ್ ಹೋಗ್ಯಾರ್ರಿ. ಹೌದ್ ಹೌದು.
ಇವ್ರ ದೇವಿಗೆ ಅವತಾರ ಕೊಡ್ಬೇಕಾದ್ರೆ ಯಾರು ಕೊಟ್ಟಾರ?
ಯಾರು ಕೊಟ್ಟಾರ್ರಿ?
ಹುಡ್ಸವ ಬ್ರಹ್ಮ, ಸಲ್ವ ವಿಷ್ಣು, ಶಿಕ್ಷಾ ಮೋಕ್ಷ ರುದ್ರನ ಕೈಯಾಗದಾವ.
ಹೌದ್ ಹೌದು.
ಪಾರ್ವತಿ ಲಕ್ಷ್ಮಿ ಸರಸ್ವತಿ ಮೂರು ಮಂದಿ ಕೊಡ್ಲಾಕ ಬಂದದೇನು?
ಹೌದ್ ಹೌದಲ್ರಿ.
ಈಕೆ ಹುಡ್ಸಲಾಕ ಬಂದದ?
ಇವ್ರದ್ದು ಮಾಸ್ತರ ಶರೀರ ಶ್ರೇಷ್ಠ ಇತ್ತಂದ್ರ ಬಾಲ್ಯ ಪ್ರಾಯ ಮುಪ್ಪ ಇವು ಬರ್ಬಾರ್ದೇ ಆಗಿತ್ತು ಇವ್ರಿಗೆ.
ಹಾ, ಮೂರ ಅವಸ್ಥೆ ಅವ. ಹಾ ಹಾ ಹಾ
ಬಾಲ್ಯ ಬಂತಂದ್ರೆ ಏನ್ ಬರ್ತದ? ಪ್ರಾಯ ಬರ್ತದ.
ಹಾ,
ಪ್ರಾಯ ಬಂತ ಮುಪ್ಪ ಯಾಕೆ ಆಗ್ತದ ಶರೀರ?
ಪೂರಾ ಮುದುಡಿ ಆತಳ ಮಗಳು.
ಯಾಕೆ ಆಗ್ತದ ಹಂಗ? ನಿನ್ನ ಶರೀರ ಶ್ರೇಷ್ಠ ಇತ್ತಂದ್ರ ಆಗ್ಬಾರ್ದಾಗಿತ್ತು ಹಂಗ.
ಹಾ ಹಾ ಹಾ, ಹೌದು ಹೌದು ಹೌದು, ಹಾ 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 ಹಂಗೆ ಇರ್ಬೇಕು.
ನಿನ್ನ ಶ್ರೇ ನಿನ್ನ ಶರೀರ ನಸ್ಪಲಾಗ ಹೊತ್ತದಿದು ಸ್ಥಿರವಾದದ ಅಲ್ಲಿ ಶರೀರ.
ಹಾ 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 ಸ್ಥಿರವಲ್ಲ ಈ ಕಾಯ, ಸ್ಥಿರವಲ್ಲ ಹೇಳ್ಯಾರ ಜ್ಞಾನಿಗಳು ಸಹಿತ.
ಹಾ ಹಾ ಹೌದಲ್ರಿ. ಹೌದ್
ಈ ಶರೀರ ಅನ್ನುವಂಥದಕ್ಕೆ ಮಾತ್ರ ಮುಪ್ಪಾಗ್ಯದ, ಆತ್ಮರಾಮಗೆ ಮಾತ್ರ ಮುಪ್ಪಿಲ್ಲ, ಏನು ಸಾವಿಲ್ಲ, ಅವನಿಗೇನು ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಸೆ ಇಲ್ಲ, ಏನೇನು ಇಲ್ಲ ಬರ ಯಾರಿಗೆ ಆತ್ಮರಾಮಗ.
ಹೌದ್ ಹೌದ್. ಇಲ್ಲಲ್ರಿ. ಹೌದ್. ಏ ಹೌದಲ್ರಿ.
ಅಂಥವನಿಗೆ ಈಗ ಕುಂದ ಹಚ್ಚಿ ಮಾತಾಡ್ಲಕತ್ತ.
ಏ ಹೌದ್ ಹೌದು
ಅದಕ್ಕೆ ಹೇಳ್ತಂಗಿ, ಆ ಕಾಣ್ಲಾರ್ದಂಥ ವಸ್ತುಕ್ಕೆ ನೀ ಜ್ಯೋತಿ ಬಿದ್ದಿದಿ, ಮತ್ತ ಜರ್ ಕರ್ತಾವ ಕಂಡಿದ್ನಪ್ಪ ಅಂತಂದ್ರ
ಹೌದ್. ಏ ತೆಕ್ಕೆ ಹಿಡ್ಕೋತ ಮಗಲಾಗ ಬಂದು.
ಹಾ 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 ಅದಕ್ಕೆ ಹಂಗ ಆಗಂಗಿಲ್ಲ.
ಹೌದ್ ಹೌದ್
ನಿನಗ ಏನಾಗ್ಯದ, ಸುಮ್ಮ ಹುಡುಗಟ್ಟಿ ಕಾಣ್ಲಾಕತ್ತದ.
ಹೌದ್ ಹೌದಲ್ರಿ.
ಅದಕ್ಕೆ ಏನ್ ಹೇಳ್ತಾನೆ ಇಲ್ಲಿ ಕವಿ, ಏ ಹುಟ್ಟಿರುವಂತ ಆ ಕೂಸಿನ ಹೊಟ್ಟಿಗಾಗಿ ಗಟ್ಟಿ ರಕ್ಷಕ ಶ್ರೀ ಕಂದೋ ವರಳ, ಹೊಡಗಿ ಗಟ್ಟಿ ರಕ್ಷಕ ನಮ್ಮ ಕಂದೋ ವರಳ.
ಒಂದ್ ಖಾಲಿ ಬರಳ
ರಕ್ತ ಮಲಿಯಾಗ ಹಾಲು ತಯಾರಿಸಿ ಯುಕ್ತಿಯಿಂದ ಸಲುವ್ಯಾನ ಸರಳ. ಏ ರಕ್ತ ಮಲಿ ಒಳಗ ಹಾಲು ತಯಾರಿಸಿ ಯುಕ್ತಿಯಿಂದ ಸಲುವ್ಯಾನ ಸರಳ. ಯಥಾ ಪ್ರಕಾರ ಅದರ ಸಂಸ್ಕಾರ ಫಲ ಇತ್ತು, ತಥಾ ಪ್ರಕಾರ ಅಲ್ಲಿ ಬಿತ್ತು ನೆರಳ.
ಹೌದು.
ಕೂಸಿಗೆ ತಥಾ ಪ್ರಕಾರ ಅಲ್ಲಿ ಬಿತ್ತು ನೆರಳ. ಗುರುಚರಣ ಕಬಿತು ಮರ್ಮ ತಿಳದೇನೋ, ದುಡಿದು ಪಡದೆ ರತ್ನದ ಹಾರಳ. ಗುರುಚರಣ ಕಬಿತು ಮರ್ಮ ತಿಳದೇನೋ, ದುಡಿದು ಪಡದೆ ರತ್ನದ ಹರಳ. ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ದಯಾದಿಂದ ಭೇದ ಭೇದ ತಿಳದೇನೋ ನಿವಳ.
ಹೌದ್ ಹೌದು.
ಹೊಡಗಿ ಭೇದ ಭೇದ ತಿಳದೇನೋ ನಿವಳ. ಪುಣ್ಯದ ರೂಪ ಎಣ್ಣಿ ಪಣತಿಗಿ ಹಾಕೀನಿ, ಮತಿ ರೂಪ ಬತ್ತಿ ಆತ್ಮ ಜ್ಯೋತಿ ಕಾಳ. ಹಿಂಗೈತಿ ಕೇಳ ತಂಗಿ ಮೂಲ ಅನುಭಾವದ ಅನುಭಾವದ ಘೋಟ. ನೀನು ಹಿಂಗೆ ಮಾಡ ಮುಖ ಪಾಠ ಮಾಡ ಮುಖ ಪಾಠ.
ಎಂತ ಪಾಠ ಕಲಿತ ಮ್ಯಾಲ ಯಾರು ತೆಗಿಯತಾರ ತೆಗಿಯತಾರ ತಂಟ. ಇದರ ಮರ್ಮ ತಿಳಿದವನೇ ಭಂಟ ತಿಳಿದವನೇ. ಹರಿದಾಸ ಗೈವಿದ ವಲಸ್ಯಾರು ಹೇಳತಾರ.
ಏನ್ ಹೇಳ್ತಾರ್ರಿ?
ಇದು ಶರೀರ ಬೆಳೆಯುವುದು ಮೂಲ ಮಾರ್ಗ, ಹವದು ಶರೀರ ಬೆಳೆಯುವುದು ಮೂಲ ಮಾರ್ಗ. ಏ ಅಖಂಡ ಸ್ವರೂಪ ರೂಪ ಬಲ್ಲವ ನಿನ್ನ ಗಂಡ ಅಲ್ಲ ನಿನ್ನ.
ಆರೋಪ ಬಲ್ಲವ ನಿನ ಗಂಡನ ಮಗಳಾಗ.
ಏ ಹರೆ ಹೋಯಿತಂತ ಹಾದಿ ಮೇಲ ಬಿದ್ದು, ಹರೆ ಹೋಯಿತಂತ ಹಾದಿ ಮೇಲ ಬಿದ್ದು ಹಗಮಲಿ ಎಳತಾಳ.
ಏ ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ
ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು, ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ.
ಹರೆ ಹೋಯ್ತ ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು, ಏ ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಎಳತಾಳ. ಹರೇ ಇದ್ದ ಗುರು
ಹರೆ ಇದ್ದಾನ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರೆ ಹೋಯ್ತ ಹರೆ ಹೋಯ್ತ
ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು, ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ.
ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಏ ಪಲ್ಯ ತರ್ಲಕ್ಕ ಹೋಗಿ ಪಿಲ್ಯ ಕಾಲುಂಗ್ರ ಕಳ್ಕೊಂಡು ಬಂದಾಳ.
ಕಳ್ಕೊಂಡು ಬಂದಾಳ.
ಗಲ್ಲಾಗ ತಿರುಗಾಡಿ ಗಲ್ಲ ಬಾತಿಸಿಕೊಂಡು ನಂಜಲ್ಲ ತಿಂದಾಳ. ಯಪ್ಪ ಮುಲ್ಲಾಗ ಇಟ್ಟುಕೊಂಡು ಅಲ್ಲ ನಾಣಿ ಮಾಡಿ, ಮುಲ್ಲಾಗ ಇಟ್ಟುಕೊಂಡು ಅಲ್ಲ ನಾಣಿ ಮಾಡಿ ಎಲ್ಲವ ಹೊಂದ್ಯಾಳ ದುರ್ಗವ ಹೊಂದ್ಯಾಳ.
ಏ ಎಲ್ಲವ ಹೊಂದ್ಯಾಳ ಈಕೆ ದುರ್ಗೋಗ ಹೊಂದ್ಯಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರೆ
ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು, ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ.
ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು ಹಗಮಲಿ ಎಳತಾಳ. ಹರೇ ಇದ್ದ ಗುರು.
ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು, ಹರ್ಯ ಹೋಯ್ತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ.
ಏ ಹರೆ ಹೋಯ್ತ ಎಲ್ಲ ಹಾದಿ ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.